ದೀಪಾವಳಿ ಒಳಗೆ ಸಿದ್ದರಾಮಯ್ಯ ಸರ್ಕಾರ ಡಮಾರ್, ಟೈಮ್ ಬಾಂಬ್ ಫಿಕ್ಸ್ ಆಗಿದೆ. ಸಂಕ್ರಾಂತಿ ದೂರ ಆಯಿತು, ದೀಪಾವಳಿ ಒಳಗೆ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಡಮಾರ್ ಆಗುತ್ತೆ ಎಂದು ಸಿಟಿ ರವಿ ಹುಬ್ಬಳ್ಳಿಯಲ್ಲಿ ಹೊಸ ಬಾಂಬ್ ಹಾಕಿದ್ದಾರೆ. ಹೊಸ ಸಿಎಂ ಹೊಸ ಸರ್ಕಾರನ ಅಂದ್ರೆ ಕಾಲ ನಿರ್ಣಯ ಮಾಡುತ್ತದೆ. ಸಿದ್ದರಾಮಯ್ಯ ರಾಜೀನಾಮೆಗೆ ಕಾಂಗ್ರೆಸ್ ಮುಹೂರ್ತ ನಿಗದಿಯಾಗಿದೆ. ಹೊರಗಡೆ ಸಿದ್ದರಾಮಯ್ಯ ಅವರ ಹಿಂದೆ ಬಂಡೆಯಂತೆ ನಿಂತಿದ್ದೀವಿ ಅಂತಾರೆ, ಒಳಗೆ ಸಂಚು ಮಾಡ್ತಾರೆ. ಸಿದ್ದರಾಮಯ್ಯ ಹೋಗೋದು ಫಿಕ್ಸ್. ಹೀಗಾಗಿ ಕಾಂಪಿಟೇಷನ್ ಶುರುವಾಗಿದೆ. ಒಂದು ಡಜನ್ಗಿಂತೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ. ಸಿಎಂ ಸಂಗೊಳ್ಳಿ ರಾಯಣ್ಣ ಪಿತೂರಿಗೆ ಬಲಿಯಾಗಿದ್ದಾರೆ ಅಂತ ಸ್ಟೋರಿ ಹೇಳ್ತಾರೆ. ಆದ್ರೆ ನೀವು ಸಂಗೊಳ್ಳಿ ರಾಯಣ್ಣ ಅಂತ ನಾನು ಭಾವಿಸಲ್ಲ. ಸರ್ಕಾರದಲ್ಲಿ ಹಗರಣ ನಡೆದಿರೋದು ಸ್ಪಷ್ಟ. ಸರ್ಕಾರದಲ್ಲಿ ಬರೀ ಹಗರಣಗಳೇ ಸುದ್ದಿ. ಇದು ಭ್ರಷ್ಟಾಚಾರದ ಸರ್ಕಾರ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಸುಳ್ಳು ಲೆಕ್ಕ, ಕಳ್ಳ ಬಿಲ್ಲು, 100% ಲೂಟಿ. ಅವರ ಹಗರಣ ಮರೆಮಾಚೋಕೆ ಇನ್ನೊಬ್ಬರ ಕಡೆ ಬೊಟ್ಟು ಮಾಡೋದು ತಪ್ಪು. ಯಾರು ಮಾಡಿದ್ರೂ ತಪ್ಪೆ. ಅವ್ರ ತರ ಜಾತಿ ಗುರಾಣಿ ಬಳಸಲ್ಲ. ಭ್ರಷ್ಟಾಚಾರ ಮುಚ್ಚಿ ಹಾಕೋಕೆ ಸಾಧ್ಯ ಇಲ್ಲ. ಸತ್ಯ ಯಾವತ್ತಿದ್ರೂ ಹೊರಗೆ ಬರಲೇಬೇಕು. ಭ್ರಷ್ಟರು ಬಹಳ ದಿನ ಅಧಿಕಾರದಲ್ಲಿ ಇರಬಾರದು ಎಂದಿದ್ದಾರೆ.
ಬಹಳ ದೂರ ಆಯ್ತು. ದೀಪಾವಳಿ ಒಳಗೆ ಡಮಾರ್, ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್.
ಅಲ್ಲ, ಇದು ಅಲ್ಲ, ಹೊಸ ಸಿಎಂ, ಹೊಸ ಸರ್ಕಾರವು, ಹೊಸ
ಹೊಸ ಸಿಎಂ, ಹೊಸ ಸರ್ಕಾರವು, 2025 ಚುನಾವಣೆಯು.
ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ, ಎಲ್ಲವನ್ನೂ ನಾವೇ ಹೇಳಕ್ಕಾಗಲ್ಲ. ಕೆಲವು ಸಂಗತಿಗಳನ್ನು ಕಾಲ ನಿರ್ಣಯ ಮಾಡುತ್ತೆ.
ಸರ್, ಈಗ ಮುಡಾಕ್ಕೆ ಸಿಕ್ಕಂತ ಅಬ್ಬರ ವಾಲ್ಮೀಕಿ ಅಷ್ಟೊಂದು ಆಗ್ತಾ ಇಲ್ಲ ಅಂತ.
ವಾಲ್ಮೀಕಿಯಲ್ಲೂ ಹಗರಣ, ಮೂಡಾದಲ್ಲೂ ಹಗರಣ, ಅರ್ಕಾವತಿಯಲ್ಲೂ ಹಗರಣ, ಟೆಂಡರ್ನಲ್ಲೂ ಹಗರಣ. ಹಗರಣಗಳದ್ದೇ ಸುದ್ದಿ, ಹಗರಣಗಳದ್ದೇ ಸದ್ದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ.
ಈಗ ಸರ್, ಅದನ್ನ ಮರೆಮಾಚೋಕೆ ದರ್ಶನ್ ಫೋಟೋವನ್ನ ಸರ್ಕಾರವೇ ಬಿಡುತ್ತು ಅಂತ ಜ್ಯೋತಿ ಅವರ ಆರೋಪ, ಅದು
ಸಿದ್ದರಾಮಯ್ಯನವರು ಜೈಲ್ಗೆ ಹೋಗ್ತಾರ, ಮನೆಗೆ ಹೋಗ್ತಾರ?
ಈಗ ಜೈಲಿಗೆ ಹೋಗ್ತಾರೋ ಅನ್ನೋದನ್ನ ನ್ಯಾಯಾಲಯ ಹೇಳಬೇಕು, ನಾನು ಹೇಳಕ್ ಬರಲ್ಲ.
ನಿಜಾನ?
ಆದ್ರೆ ಒಂದು ನಾಣ್ಣುಡಿ ಹೇಳುತ್ತೆ, ಗಾದೆ ಮಾತು ಹೇಳುತ್ತೆ, ಉಪ್ಪು ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು.
ಮನೆಗಂತೂ ಹೋಗ್ತಾರೆ.
ನ್ಯಾಯಾಧೀಶರು ಹೇಳಬೇಕಾದದ್ದನ್ನ ನಾನು ಹೇಳಬಾರ್ದು.
ಅಲ್ಲಲ್ಲ, ಜೈಲಿಗೆ ಹೋಗೋದು ಬೇರೆ, ಮನೆಗೆ ಹೋಗೋದು ಬೇರೆ.
ನ್ಯಾಯಾಧೀಶರು ಹೇಳಬೇಕಾಗಿದ್ದನ್ನ ನಾನು ಹೇಳಬಾರ್ದು. ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡಲಿ. ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಅದು ಹೇಳೋದು ನನ್ನ ಹಕ್ಕು, ಅದನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಸರ್ಕಾರದ ಮೇಲೆ 40% ಆರೋಪ ಮಾಡಿದ್ರು, ಇದು ಎಷ್ಟು ಪರ್ಸೆಂಟ್ ಸರ್ಕಾರ?
100% ಲೂಟಿ, 100% ಲೂಟಿ.
ನೀವು ವಿರೋಧ ಪಕ್ಷದವ್ರು ಹೋರಾಟನೇ ಮಾಡ್ತಿಲ್ಲ.
ಕಳ್ಳ ಸುಳ್ಳು ಲೆಕ್ಕ, ಸುಳ್ಳು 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 ಲೆಕ್ಕ ಕಳ್ಳು ಬಿಲ್ಲು, ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಎಲ್ಲದರಲ್ಲೂ ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, 100% ಲೂಟಿ.
Okay sir.
ಪತ್ರಿಕೆ ನಂತರನ ಈ ರೀತಿಯಲ್ಲಿ ಹಗರಣಗಳು ಅನ್ನೋ ಪತ್ರಿಕೆ ನಂತರನ.
ಅದೆಲ್ಲ ಈಗ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ, ಅದನ್ನ ಮರೆ ಮಾಚೋದಕ್ಕೆ ಇನ್ನೊಬ್ರ ಕಡೆಗೆ ಪೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಕೈಲೇ ಇದೆ, ತನಿಖೆ ಮಾಡ್ಲಿ. ಯಾರು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ. ಅವ್ರ ತರ ಬಣ್ಣತನದಲ್ಲಿ ಮುಚ್ಚಾಕೊಳ್ಳೋ ಕೆಲಸ ಮಾಡಲ್ಲ. ಜಾತಿ ಗುರಿ.